ಪತ್ರಗಳು ಕೂಡ ಸಿಕ್ಕಿಲ್ಲ. ಅವನ್ನೆಲ್ಲ ಜೋಡಿಸ್ಕೊಂಡು ಇದಕ್ಕೆ ಅಂತ್ಯ ಅಂತೂ ಖಂಡಿತವಾಗ್ಲೂ ಕೂಡ ಆಡ್ತೀವಿ.
ಸರ್, ಇವಾಗ
ಮಾಡ್ಬೇಕು, ಮನವಿ ಏನು ಮಾಡೋಂಥ ಅವಶ್ಯಕತೆ ಏನಿಲ್ಲ ಅವ್ರಿಗೆ. ಈ ಹೋಗು ಈ ಹೋಗುನು ಸಿ ಎಸ್ಗೂ ಕೈ ಮುಗಿಯಂಥ ಪ್ರಶ್ನೆನೇ ಇಲ್ಲ. ಸಿ ಎಸ್ಗೆ ಸರ್ಕಾರ ಕೆಲಸ ಮಾಡಬೇಕು, ಕೇವಲ ಕಾಂಗ್ರೆಸ್ ಪಕ್ಷದ ಏಜೆಂಟ್ರ ಕೆಲಸ ಮಾಡಬಾರ್ದು. ಸಿ ಎಸ್ ಸಿ ಎಸ್ ಆಗಲಿ ಇ ಆಗಲಿ ಕಾಂಗ್ರೆಸ್ ಏಜೆಂಟ್ರ ಕೆಲಸ ಮಾಡಬಾರ್ದು.
ಸಿ ಒ
ತಾಲೂಕಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಲಾಭ ಕೆಲಸಕ್ಕೆ ಬರೋ ಕೆಲಸ ಮಾಡಬೇಕು. ಅವ್ರು ಏನೇನು ಅವ್ಯವಹಾರ ಮಾಡೋರು ಅಂತೇಳೆಲ್ಲ ದಾಖಲೆ ಸಮೇತ ನನ್ನ ಹತ್ರ ಐತೆ. ಸೋಮವಾರ ಆ ಸಿ ಎಸ್ ಮತ್ತು ಇ ಒ ಈ ತಾಲೂಕಲ್ಲಿ ಎಲ್ಲೆಲ್ಲಿ ಗ್ರಾಮ ಪಂಚಾಯತಿಲಿ ಕೈಗಾರಿಕಾ ಪ್ರದೇಶಗಳು ಜಾಸ್ತಿ ಇವೆ, ಎಲ್ಲೆಲ್ಲಿ ಕೈಗಾರಿಕಾ ದುಡ್ಡುಗಳು ಜಾಸ್ತಿ ಬರ್ತವೆ, ಎಲ್ಲೆಲ್ಲಿ ಖಾತೆಗಳು ಜಾಸ್ತಿ ಹೋಯ್ತವೆ, ಅಂಥವ್ರ ಹತ್ರ ಜಾಸ್ತಿ ಹಾಕ್ಬಿಟ್ಟು ಏನೇನು ಕೆಲಸ ಮಾಡ್ತಾವ್ರೆ ಅಂತಕ್ಕಂಥದ್ದು ಗೊತ್ತು ನನಗೆ. ಅದೆಲ್ಲರೂ ಕೂಡ ಅದೇನು ಏನೇನೈತೆ ಅಂತಕ್ಕಂಥದ್ದನ್ನ ಅವರ ಬಂಡವಾಳನ, ಅವರ ಪ್ರತಿಯೊಂದು ಬಂಡವಾಳನೂ ಕೂಡ ಸೋಮವಾರ ತಾಲೂಕ್ ಪಂಚಾಯತಿ ಮುಂದ್ಗಡೆ ಬಿಚ್ಚಿಡ್ತೀವಿ.
ಸರ್, ಇದೇ ಪಂಚಾಯತಿ ಸದಸ್ಯರು ಇವಾಗ.
ಅಂಥದ್ದು ಅವ್ರ ಧರ್ಮ. ನಾನೊಬ್ಬ ತಾಲೂಕು ಬಿ ಜೆ ಪಿ ಅಧ್ಯಕ್ಷನಾಗಿ ಹೇಳ್ಬೇಕಾಗಿರ್ತಕ್ಕಂಥದ್ದು ನನಗೆ ಅದೇ ಪಿಡಿಯೋ ಬೇಕು, ನಾನು ಕೇಳಲಿಕ್ಕೆ ಹೋಗಲ್ಲ. ಅವ್ರ ಜೊತೆ ಒಳಗೊಂಡು ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಯಾರು ಬೇಕು ಅವ್ರನ್ನ ಹಾಸ್ಕೊಂಡ್ಲಿ. ನಾನು ಇಂಥ ಪಿ ಡಿ ಒನೇ ಕೊಡಿ, ಇವ್ರನ್ನೇ ಕೊಡಿ ಅಂತ ಹೇಳೋಂಥ ಅಧಿಕಾರ ನನಗಿಲ್ಲ. ನಾನೊಬ್ಬ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಒಬ್ಬ ತಾಲೂಕು ಅಧ್ಯಕ್ಷನಾಗಿ ನಾನು ಕೆಲಸ ಏನೇ ಅದು ಮಾಡ್ತೀನಿ. ನನಗೆ ಎಲ್ಲ ಕಡೆನೂ ಕೂಡ ದೂರುಗಳು ಬಂದಿರೋದ್ರಿಂದ ಇದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು, ಮಾಡ್ತೀವಿ. ಅದು ಬಿಟ್ಬಿಟ್ಟು ನನಗೇನು ಇವ್ರನ್ನೇ ಕೊಡಿ ಅಂತ ಕೇಳೋದು ಏನೈತಿ, ಈಗ ನಾನು ಅವ್ರನ್ನೇ ಹಾಕ್ಸಬೇಕು ಅಂತ ಉದ್ದೇಶ ನನಗೇನಿಲ್ಲ. ಅದು ಅವ್ರ ಅಧ್ಯಕ್ಷರು ಮತ್ತು ಪಂಚಾಯತಿ ಸದಸ್ಯಗಳಿಗೆ ಅವ್ರು ಸೇರಿರ್ತಕ್ಕಂಥ ವಿಚಾರ, ಅದು ನನ್ನ ವ್ಯಾಪ್ತಿ ಬರ್ತಕ್ಕಂಥ ವಿಚಾರ. ನಾನು ಮಾಡಲು ಮಾಡಬೇಕಾದ ಅವಶ್ಯಕತೆಯೂ ಕೂಡ ಇಲ್ಲ. ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ.
ಸರ್, ಇವಾಗ ನಿಮ್ಮ ವರ್ಗ ಅನ್ನೋದು ನೇರ ಆರೋಪ.
ಖಂಡಿತವಾಗ್ಲೂ ಕೂಡ ಆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದು. ಶಾಸಕರು ಕೂಡ ಅವರು ಹೋರಾಟ ಮಾಡೋದು ನೋಡಿ ನನಗೂ ಕೂಡ ಎಲ್ಲ ಕೂಡ ಸಂತೋಷ ಐತೆ, ಕೆಲಸ ಮಾಡಲಿ. ಬಟ್ ನಾನು ಅವ್ರು ಕಾಸು ತಗ ದುಡ್ಡು ತಗೊಂತಾರೆ ಅಂತ ಎಲ್ಲೂ ಕೂಡ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ. ಆ ಥರ ಆರೋಪ ಇಲ್ಲಿವರೆಗೂ ಕೂಡ ನನಗಮನೂ ಕೂಡ ಎಲ್ಲೂ ಬಂದಿಲ್ಲ. ಬಟ್ ಆ ಥರ ಇದ್ರೂ ಕೂಡ ನಾನು ಅವ್ರಿಗೊಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ. ನೀವು ಕೇವಲ ಕಾಂಗ್ರೆಸ್ ಶಾಸಕರಲ್ಲ, ಈ nelamanagala ತಾಲೂಕು ಶಾಸಕರ ಕೆಲಸ ಮಾಡಬೇಕು. ಕೇವಲ ನೀವು ಕಾಂಗ್ರೆಸ್ ಮುಖಂಡರುಗಳು ಮಾತು ಕಟ್ಕೊಂಡು ಈ ಥರ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಎಲ್ಲ ಕಡೆನೂ ಕೂಡ ನಿಮ್ಮ ಒಂದು ಹೆಸರಿಗೆ ಮಸಿತರಂಥ ಕೆಲಸ ಕಾಂಗ್ರೆಸ್ ಮುಖಂಡರುಗಳು ಮಾಡ್ತಾವ್ರೆ. ದಯಮಾಡಿ ನೀವು ಎಚ್ಚೆತ್ಕೋಬೇಕು ಅಂತಕ್ಕಂಥ ಮಾಹಿತಿನ ಒಂದು ಸಲಹೆ ಸಲಹೆನ ಕೊಡ್ ಇನ್ನೇನು ಕಾಯ್ತು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ.
ಹರಿ ಪಂಚಾಯತಿಯಲ್ಲೂ ಕೂಡ ಕಾಂಗ್ರೆಸ್ ಮುಖಂಡರುಗಳಿಂದನೇ ಪಿ ಡಿ.
ಕೇವಲ ಎರಡು ತಿಂಗಳಿಗೋಸ್ಕರ ಇಲ್ಲಿಂದ ತಗೊಂಡು ಜಿಲ್ಲಾ ಪರಿಷತ್ ಜಿಲ್ಲಾ ಇಲ್ಲಿ ತಂದು ಹಾಕಂತ ಕೆಲಸ ಏನು ಅವಶ್ಯಕತೆ ಏನಿತ್ತು? ಈಗ ಪಿ ಡಿ ಒ ಬೇರೆ ಕಡೆ ವರ್ಗಾವಣೆ ಮಾಡಲಿ, ಬೇರೆ ತಂದಾಕ್ಲಿ, ಎರಡೆರಡು ತಿಂಗಳು ಒಂದೊಂದ್ಸತಿ ಪಿ ಡಿ ಒಗಳು ವರ್ಗಾವಣೆ ಮಾಡೋಂಥ ಅವಶ್ಯಕತೆ ಏನೈತೆ? ಪಂಚಾಯತ್ ಅಭಿವೃದ್ಧಿನ ಯಾವ ರೀತಿ ಮಟ್ಟದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ? ಆದ ಕಾರಣ ಇದನ್ನೆಲ್ಲನೂ ಕೂಡ ಮನಗಂಡು ಇದ್ರ ಎಲ್ಲ ದಾಖಲೆ ಸಮೇತ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀವಿ. ಇವತ್ತು ತಪ್ಪು ನಾಳೆ ಎಲ್ಲ ಮಾಧ್ಯಮದ ಮುಖಾಂತರನೂ ಕೂಡ ನಾವೆಲ್ಲರೂ ಹೇಳಿಕೆ ಕೊಟ್ಟು ಇ ಸಿ ಇ ಆಫೀಸ್ ಮುಂದಗಡೆ ನಾವು ಇದನ್ನು ಪ್ರತಿಭಟನೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ.